Hi hello welcome back to our channel. ಇವತ್ತಿನ ವಿಡಿಯೋದಲ್ಲಿ ನಾನು ನಮ್ಮನೆಯಲ್ಲಿ ಮಾ ದಸರಾ ಹಬ್ಬನ ಹೇಗೆಲ್ಲ ಆಚರಿಸಿದ್ವಿ ಅಂತ ಹೇಳ್ಬಿಟ್ಟು ಶೇರ್ ಮಾಡ್ಕೊಳ್ತಾ ಇದ್ದೀನಿ. ನಾವೇನು ಅಂತ ಗ್ರ್ಯಾಂಡಾಗಿ ಏನು ದಸರಾ ಸೆಲೆಬ್ರೇಷನ್ ಮಾಡಲ್ಲ. ಗಾಡಿ ಪೂಜೆ ಮಾಡೋದ್ರಿಂದ ಮನೆಯಲ್ಲಿರೋಂತಹ ಕೆಲವೊಂದು ಎಲೆಕ್ಟ್ರಿಕ್ ಐಟಮ್ಸ್ಗಳನ್ನ ಎಲ್ಲದಕ್ಕೂ ಒರೆಸ್ಬಿಟ್ಟು ನೀಟಾಗಿ ಬೊಟ್ಟು ಹಚ್ಬಿಟ್ಟು ಪೂಜೆ ಮಾಡ್ಕೊಳ್ತೀನಿ. ನಾನು ಪ್ರತಿಯೊಂದಕ್ಕೂ ನಮ್ಮ ಮನೇಲಿರೋ ಮಿಷಿನ್ನು, ಟಿ ವಿ, ವಾರ್ಡ್ರೋಬು, ಹಾಗೆ ಮೋಟ್ರು, ಸನ ಬುಕ್ಸು, ಅವಳ್ದು ಅವಳದು ಕೆಲವೊಂದು ಆಟಿಕೆಗಳು, ಈಗ ನಮ್ಮದು ಲಡ್ಡು ಕೂಡ ಆ್ಯಡ್ ಆಗಿದ್ದಾಳಲ್ಲ, ಅವಳದು ಒಂದಿಷ್ಟು ಆಟಿಕೆ, ಅವಳದು ಸೈಕಲ್ಲು, ಅವಳದನ್ನು ಸನ ಸೈಕಲ್, ಅದನ್ನೆಲ್ಲನೂ ಪೂಜೆ ಮಾಡಬೇಕಲ್ಲ. ಹಾಗಾಗಿ ಅವತ್ತು ಬೆಳಗ್ಗೆ ಆಗಲೇ ಇಲ್ಲ. ಮೊದಲೆಲ್ಲ ನಾನು ಬೆಳಗ್ಗೆನೇ ಪೂಜೆ ಮಾಡಿ ರೆಡಿ ಮಾ ಅವಳನ್ನು ಸನನ ರೆಡಿ ಮಾಡಿ ಬಿಟ್ಬಿಡ್ತಿದ್ದೆ.
ಕತ್ಲಾಗೋಯ್ತು ಫುಲ್,
ಈಗ ನನ್ನ ಕೈಲಿ ಬೇಗ ಕೆಲಸ ಮಾಡೋಕ್ಕೂ ಆಗಲ್ಲ, ಬೇಗ ಪೂಜೆನೂ ಮಾಡೋಕ್ಕಾಗ್ತಾಯಿಲ್ಲ.
ಏನೂ ಕಾಣಿಸ್ತಿಲ್ಲ.
It's okay, ಎಲ್ಲ ಟೈಮು ಒಂದೇ ಥರ ಇರೋಕ್ಕಾಗಲ್ಲ ಅಲ್ವಾ?
ಹ್ಞೂ, ಕರ್ಪೂರ ಬೆಳಕು
ಮಕ್ಕಳು ಚಿಕ್ಕವರಿರೋದ್ರಿಂದ ನಾವು ಯಾವಾಗ ಸಾಧ್ಯನೋ ಆವಾಗ ಪೂಜೆ ಮಾಡೋ ಸನ.
ಉಲ್ಟಾ ಬೆಳಗ್ದಾನೆ.
ಮೊದಲು ಮಾಡ್ತಿದ್ನಲ್ಲ ಹಾಗೆ ಮಾಡಬೇಕು ಅಂತ ಅಂದ್ಕೊಂಡ್ರೆ ಆಗದೇ ಇರೋ ಕೆಲಸ. ಹಾಗಾಗಿ ಯಾವಾಗ ಆಗುತ್ತೋ ಆವಾಗೇ ಮಾಡ್ತಾಯಿರೋದು.
ಸುಳ್ಳಿ ಸುಳ್ಳಿ ಸುಳ್ಳೆ ಸುಳ್ಳೆ.
ಮನೇಲಿ ಪೂಜೆ ಕೂಡ ಅಷ್ಟೇ, ಮೊದಲು ಬೆಳಗ್ಗೆನೇ ಪೂಜೆ ಮಾಡ್ತಾಯಿದ್ದೆ. ಈಗ ಆ ಥರ ಎಲ್ಲ ಮಾಡೋಕ್ಕಾಗಲ್ಲ.
ಏ ಅಲ್ಲಿ ಎಲ್ಲಾರು ಇಡೋಣ.
ನನ್ನ ಕೈಲಿ ಯಾವಾಗ ಪೂಜೆ ಮಾಡೋಕ್ಕಾಗುತ್ತೋ ಆವಾಗಲೇ ಪೂಜೆ ಮಾಡ್ತಾಯಿರೋದು. ಹಾಗೆ ಮನೆಯಲ್ಲಿ ದೇವ್ರ ಸಾಮಾನೆಲ್ಲ ತೊಳೆದು ಸ್ನಾನ ಸ್ನಾನ ಆದಮೇಲೆ ಸ್ವಲ್ಪ ದೇವ್ರ ಸಾಮಾನೆಲ್ಲ ವಾಶ್ ಮಾಡಿ ಪೂಜೆ ಎಲ್ಲ ಆಯಿತು. ಮುಗಿಸೋ ಅಷ್ಟರಲ್ಲೇ ತ್ರೀ ಓ ಕ್ಲಾಕ್ ಆಗೋಯಿತು. ಮತ್ತು ಇವರು ಕಾರ್ ವಾಶ್ ಮಾಡಿಸಿರಲಿಲ್ಲ, ಕಾರ್ ವಾಶ್ ಮಾಡಿಸ್ಕೊಂಡು ಬಂದರು. ಬೈಕ್ ನೆನ್ನೆನೇ ವಾಶ್ ಮಾಡಿಸಿದ್ರು. ಬೆಳಗ್ಗೆ ಹೋಗಿ ವಾಶ್ ಮಾಡಿಸ್ಕೊಂಬರ್ತೀನಿ ಅಂದರು, ಬೆಳಗ್ಗೆ ಟೈಮ್ ಸಾಕಾಗಲೇ ಇಲ್ಲ, ಹಾಗಾಗಿ ಲೇಟ್ ಆಯಿತು ಇವರು ಹೋಗಿ ವಾಶ್ ಮಾಡಿಸ್ಕೊಂಬಂದಿದ್ದು.
ಆಗೋಯ್ತು. ಬಾಸನ
ಆಮೇಲೆ ಕತ್ ಫುಲ್ ಕತ್ಲಾಗಿ ಹೋಗಿತ್ತು. ಅಲ್ಲಿ ಮನೆ ಮುಂದೆ ಅವರು ನೀಟಾಗಿ ಗುಡಿಸಿ ಒರೆಸಿ ಕ್ಲೀನ್ ಮಾಡಿದರು. ಹಾಗಾಗಿ ಬೇಡ, ನಾವು ತೆಂಗಿನಕಾಯಿ ನಿಂಬೆಹಣ್ಣು ತುಳಿಯೋದು, ತೆಂಗಿನಕಾಯಿ ಒಡೆಯೋದು, ಹೂವದ್ದೆಲ್ಲ ಚೂರು ಬೀಳುತ್ತೆ.
ನಿಧಾನಕ್ಕೆ ಬಾ.
ನನಗಿವಾಗ ಕ್ಲೀನ್ ಮಾಡೋ ಅಷ್ಟು ಟೈಮು ಇಲ್ಲ, ನನಗೆ ಕ್ಲೀನ್ ಮಾಡೋ ಶಕ್ತಿನೂ ಇಲ್ಲ.
ಹ್ಞೂ, ನಿಲ್ಸ್ಬರ್ತೀರೋಗಿ. ಹಾಂ,
ಹಾಗಾಗಿ ಅಲ್ಲಿ ಬೇಡ ಅಂತ ಡಿಸೈಡ್ ಆಗಿ ಸ್ವಲ್ಪ ಮುಂದೆ ಬಂದ್ವಿ. ಇಲ್ಲೊಂದು ಲೇಔಟ್, ಖಾಲಿ ಲೇಔಟ್ ಇದೆ.
ನಡಿ ನೀನು.
ಅಲ್ಲಿ ಯಾರೂ ನಮಗೇನು ಡಿಸ್ಟರ್ಬ್ ಮಾಡಲ್ಲ, ಯಾರಿಗೂ ಕ್ಲೀನ್ ಮಾಡಿ ಅಂತ ಕೂಡ ಹೇಳಲ್ಲ ಅನ್ನೋ ಕಾರಣಕ್ಕೆ ಸ್ವಲ್ಪ ಮುಂದೆ ಬಂದು ಅಲ್ಲಿ ನಾವು ಕತ್ತಲಾಗಿತ್ತು, ಬಟ್ ಮನಸ್ಸಿಗೆ ಶಾಂತಿಯಾಗಿ ಖುಷಿಯಾಗಿ ಪೂಜೆ ಮಾಡಿದ್ವಿ ಅನ್ನೋದು ಇಂಪಾರ್ಟೆಂಟು. ನಾವು ಎಲ್ಲಿ ಮಾಡಿದ್ವಿ, ಹೇಗೆ ಮಾಡಿದ್ವಿ ಅನ್ನೋದಕ್ಕಿಂತ ಮನಸ್ಸು ಮನಸಾರೆ ಮನಸ್ ಮನಸ್ಸಿಂದ ಮಾಡೋದು ಇಂಪಾರ್ಟೆಂಟು ಅನ್ನೋದು ನನ್ನ ಅನಿಸಿಕೆ.
ಓ, ಎದ್ರಕೊಂಬಂದು. ಹ್ಞೂ,
ನಾವು ಮನಸ್ಸಿಂದ ಒಂದೇ ಒಂದು ಗಲ್
ಹಾಂ,
ತೆಗ್ದಿದ್ದಾರೆ ಅನ್ಸುತ್ತೆ.
ಗರಿಕೆ ಹುಲ್ಕಡ್ಡಿ ತಂದು ಪೂಜೆ ಮಾಡಿದ್ರೂ ದೇವರಿಗೆ ಸಲ್ಲುತ್ತೆ, ಅದು ನನ್ನ ಒಂದು ನಂಬಿಕೆ.
ಹೌದಾ? ಮುಗೀತಾ?
ನೋಡೋಣ ಬಾ.
ಹಾಗೆ ಪೂಜೆನ ಮಾಡಿದ್ವಿ.
ಹೋಗಿ ಬರೋಣ ಕಣೆ ನಾವು. ಇಲ್ಲಿ
ಪೂಜೆ ಆದಮೇಲೆ
ಆಯ್ತು ಆಯ್ತು ಆಯ್ತು
ಇಲ್ಲ ಕಣೆ, ಹೋಗಿ, ಇಲ್ಲೇ ಇರುತ್ತೆ.
ದೇವಸ್ಥಾನಕ್ಕೆ ಹೋಗಬೇಕು ಅಂತ ಅಂದ್ಕೊಳ್ತಾ ಇದ್ದೆ.
ಆಯ್ತು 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 okay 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 okay.
ಪ್ರತಿದಿನ ಅಂದ್ಕೊಳ್ಳೋದು, ದೇವಸ್ಥಾನಕ್ಕೆ ಹೋಗೋದಕ್ಕೆ ಆಗ್ತಾನೇ ಇರಲಿಲ್ಲ.
ತೆಗೆದ್ಬಿಟ್ಟಾರ?
ನಾವು ರೆಡಿ ಆದ ದಿನ ಮಳೆ ಬಂದಿರೋದು, ಏನೋ ಸಮ್ ಕಾರಣದಿಂದ ಆಗ್ತಾನೇ ಇರಲಿಲ್ಲ. ಅವತ್ತು ನಮ್ಮ ಮನೆ ಹತ್ರನೇ ನವಗ್ರಹ ನವಗ್ರಹ ಅಂತೀನಿ ಸಾರಿ, ಎಲ್ಲ ದೇವರುಗಳನ್ನು ಗೊಂಬೆಗಳು ಕೂರಿಸಿ ಇಲ್ಲಿ ಚಾಮುಂಡೇಶ್ವರಿನ ಪೂಜೆ ಮಾಡಿದ್ದು. ದಿನಾ ಪೂಜೆ ನಡೀತಾ ಇತ್ತು. ನನಗೆ ಹೋಗಬೇಕು ಅಂತ ಅಂದ್ಕೊಳ್ತಾ ಇದ್ದೆ. ಈ ಕಡೆ ಬಂದಾಗೆಲ್ಲನೂ ಅಯ್ಯೋ ಇವತ್ತು ಬೇಡ ನಾಳೆ ಹೋಗೋಣ ಅಂತೇಳಿ ದಿನಾ ಹೀಗೆ ಕಳೆದ್ವಿ. ಫೈನಲಿ ಹೋಗಬೇಕು ಅಂತ ಡಿಸೈಡ್ ಆಗಿ ಅವತ್ತಿನ ದಿನವೇ ಪೂಜೆ ಮುಗಿಸಿ ಗಾಡಿನ ಅಲ್ಲಿಗೊಂದು ಖುಷಿ ಆಯಿತು, ಒಂಥರ ಸಮಾಧಾನ ಆಯಿತು.
ನಾಳೆಯಿಂದ ಮಾಡು.
ಹೋದ್ವಿ. ಎಷ್ಟು ಚೆನ್ನಾಗಿ ಜೋಡಿಸಿದ್ರು ಪೂಜೆ. ಇನ್ನೂ ರೆಡಿ ಅಲಂಕಾರ ಮಾಡ್ತಾಯಿದ್ರು. ಇನ್ನು ಲೇಟ್ ಆಗುತ್ತೆ, ಮಳೆ ಬರೋ ಹಾಗಿತ್ತು. ಪಾಪು ಬೇರೆ ತುಂಬ ಹೊತ್ತು ಇರೋಕ್ಕಾಗಲ್ಲ ಆಚೆ ಕಡೆ ನನಗೆ ಇವಾಗ. ಅವಳಾಗಲೇ ನಿದ್ದೆ ಬರ್ತಾಯಿದ್ದು ನೋಡಿ, ಹಾಕಿಸ್ತಾ ಇದ್ಲು.
ಲಡ್ಡು
ಸರಿ, ಇವಳು ಈ ಕಪಿ ಚೇಷ್ಟೆ ಆಡ್ತಾ ಇದ್ದಾಳೆ ಸದ್ದಿಲೆಲ್ಲ ಹೋಗ್ಬಿಟ್ಟು, ಅಮ್ಮ ನೋಡಮ್ಮ ನಾನು ಹೇಗೆ ಬರ್ತೀನಿ ಅಂತೇಳಿ.
ಹ್ಞೂ ಕರೆಕ್ಟಾಗಿದೆಯಾ? ಹ್ಞೂ
ಅವಳು ಇನ್ನೂ ಸ್ವಲ್ಪ ಸ್ವಲ್ಪ ಹೊತ್ತು ಆದ್ಮೇಲೆ ನೋಡಿ ಇನ್ನೂ ಏನು ಮಾಡ್ತಾಳೆ ಅಂತೇಳಿ. ಅವಳದು ಅಲ್ಲೊಂದು ಸ್ವಲ್ಪ ಕ್ಲಿಪ್ಸ್ಗಳನ್ನ ತೆಗೆದ್ವಿ.
ಎಷ್ಟೊಂದು ಪೂಜೆಗಳಾದವು, ಆವಾಗ ನಾವು ಬರಲಿಲ್ಲ.
ತುಂಬ ಚೆನ್ನಾಗಿ ಬಂದಿದೆ ಕ್ಲಿಪ್ಸ್ಗಳು. ಅವನ್ನ ನಾನು ಶಾರ್ಟ್ಸಲ್ಲಿ ಶೇರ್ ಮಾಡ್ಕೊಂಡಿದ್ದೀನಿ.
ಒಳಗಡೆ ಯಾವುದಿದೆ? ಹಾಂ,
ಏನೇ ಬೈಲಿ ಬೈ
ಅಲ್ಲ ಆ ಕಡೆ ಏನಿಲ್ಲ, ಪರ್ದೆ ಹಾಕಿದಾರಲ್ಲ ಅದಕ್ಕೆ ಕೇಳಿದೆ.
ಲಡ್ಡು ಅಲಂಕಾರ ಮಾಡ್ತಾಯಿದ್ರು. ಔಟ್ಸೈಡಿಂದ ಹೇಗೆ ಕಾಣುತ್ತೆ ಅಂತ. ಅಲಂಕಾರ ಮಾಡುವಾಗ ದೇವರಿಗೆ ಬಟ್ಟೆ ಕಟ್ಟಿರ್ತಾರಲ್ವ, ಬಟ್ಟೆ ಕಟ್ಟಿ ಅಲಂಕಾರ ಮಾಡ್ತಾ ಇದ್ದಾರೆ.
ಲಡ್ಡು
ನೈಟ್ ದಿನಾ ಇಲ್ಲಿ ಪ್ರಸಾದನ ಕೊಡ್ತಾಯಿದ್ರು, ಡೈಲಿ ಪ್ರಸಾದನ ಕೊಡ್ತಾಯಿದ್ರು.
ಬಾ ಇಲ್ಲಿ ನಿಂತ್ಕೊಳ್ಳಿ, ಒಂದು ಪಪ್ಪ ನೀವೆಲ್ಲ ಕಾರನ್ನ ತೆಗಿತೀನಿ ಫೋಟೋ. ಓ ಬಾಮ್ಮ
ನಾನು ಅವತ್ತೊಂದಿನ ಹೋಗೋಣ ಅಂತ ಅಂದ್ಕೊಂಡ್ವಿ.
ಸನ ಎಂಟ್ರಿ
ಅದು ತುಂಬ ರಶ್ ಇತ್ತು. ಇನ್ನು ಪಾಪು ಇಟ್ಕೊಂಡು ಆ ಸೌಂಡ್ ಬೇರೆ ಹಾಕಿದ್ರು, ತುಂಬ ಸೌಂಡು.
ಸನ ಬಾಕಂದ ನಿಂತ್ಕೊ, ಒಂದು ಫೋಟೋ ತೆಗಿತೀನಿ.
ಸಣ್ಣ ನೋಡಿ, ನಾನು ಹೇಳಿದ್ನಲ್ವ, ಆ ಎಂಟ್ರಿಯಿಂದ ಅವ್ರ ಎಂಟ್ರಿ ಹಾಕಿದ್ದಾರೆ, ಇಲ್ಲಿಂದನೇ ಹೋಗಬೇಕು, ನಾವು ಎಲ್ಲೆಲ್ಲ ಹೋಗಬಾರ್ದು ಅಂತ. ಅದರ ನೇರವಾಗಿ ಹೋಗ್ತಾ ಇದ್ಲು. ಅವಳದೊಂಥರ ರೂಲ್ಸು. ಇದು ಚಾಮುಂಡೇಶ್ವರಿ ದೇವಿ ದೇವಸ್ಥಾನ ಚಿಕ್ಕದಾಗಿ ಇದೆ, ಬಟ್ ಅಲಂಕಾರ ಎಲ್ಲ ತುಂಬ ಚೆನ್ನಾಗಿ ಮಾಡ್ತಾರೆ. ನಾನು ಚಾಮುಂಡೇಶ್ವರಿ ಬರ್ತಡೇ ದಿನ ಕೂಡ ಸೆಲೆ ಇದನ್ನು ಶೇರ್ ಮಾಡ್ಕೊಂಡಿದ್ದೆ. ರೋಡಲ್ಲೆಲ್ಲ ಲೈಟಿಂಗ್ಸ್ ಎಲ್ಲ ಜಿಗಮಗ ಜಿಗಮಗ ಅಂತಿರುತ್ತೆ. ನಂಗೆ ತುಂಬ ಇಷ್ಟ ಲೈಟಿಂಗ್ಸ್ ಅಂದರೆ. ಫುಲ್ ಕ್ಯಾಪ್ಚರ್ ಮಾಡೋಕ್ಕಾಗಲಿಲ್ಲ, ಸ್ವಲ್ಪ ಅಲ್ಲಿ ಸ್ವಲ್ಪ ಇಲ್ಲಿ ಸ್ವಲ್ಪ ಕ್ಯಾಪ್ಚರ್ ಮಾಡಿಕೊಂಡೆ. ಆನಂತರ ನಾವು ಅಲ್ಲೇನೋ ತೊಗೋಬೇಕಿತ್ತು, ಹೋಗಿ ತೊಗೊಂಡು ಸೀದಾ ಅಯ್ಯ ಐರನ್ ಐರನ್ ಕಳಿಸಿದ್ದೆ. ಐರನ್ ಕಳಿಸಿದ ಡ್ರೆಸ್ ಎಲ್ಲ, ಶರ್ಟ್ಸ್ ಎಲ್ಲ ಬಂದಿದೆ. ಈಗ ಇದನ್ನು ಈ ಥರ ಇಲ್ಲಿ ಸ್ವಲ್ಪ ಎತ್ತಿಟ್ಟಿದ್ದೀನಿ, ಇಲ್ಲಿ ಸ್ವಲ್ಪ ಎತ್ತಿಡಬೇಕು. ಎಷ್ಟು ನೀಟಾಗಿ ಆರ್ಗನೈಸ್ ಮಾಡ್ತೀನಿ, ಮತ್ತು ಅದು ಯಾವಾಗ ಇದಾಗುತ್ತೋ, ಮೆಸ್ಸಿ ಆಗುತ್ತೋ ಗೊತ್ತೇ ಆಗಲ್ಲ. ಅವರು ಉಲ್ಟಾ ಹಾಕಿ ಕೊಟ್ಟಿರ್ತಾರೆ, ನಾನು ಅದನ್ನು ಸೀದಾ ಮಾಡ್ಕೊಳ್ತೀನಿ, ಸ್ಟ್ರೈಟ್ ಮಾಡಿಬಿಟ್ಟು ಎತ್ತಿಡ್ತೀನಿ. ಈ ಕಡೆ ಲಡ್ಡು ಆಟಾಡ್ತಾ ಇದೆ, ಅಲ್ಲಿ ಅಲ್ಲಿ ಆಟಾಡು, ಅಲ್ಲಿ ಆಟಾಡು. ಎಲ್ಲ ನೀಟಾಗಿ ಎತ್ತಿಟ್ಟಿದ್ದಾಯಿತು ನೋಡಿ. ಈ ಕಡೆ ಅವರೆಕಾಯಿನ ಬಿಡಿಸಿ ನೆನೆಸ್ಬೇಕು ಅಂತೇಳಿ ಎತ್ತಿಟ್ಕೊಂಡಿದ್ದೀನಿ. ಇದು ಮಾರ್ನಿಂಗು ಹಾಟ್ ವಾಟರ್ ಡ್ರಿಂಕು. ಏ ಏ ಏ don't touch. Weather ಮಾತ್ರ ತುಂಬ ಚೆನ್ನಾಗಿದೆ, ಒಂಥರ ಚಿಲ್ಲಾಗಿ, ಅಂಥ ಬಿಸಿಲು ಇಲ್ಲ, ಅಂಥ ಗಾಳಿನೂ ಇಲ್ಲ, ಲೈಟಾಗಿದೆ ಗಾಳಿ. ಈ ಕಡೆ ನನ್ನ ಪ್ಲ್ಯಾಂಟ್ಸ್ ಎಲ್ಲ ಎಷ್ಟು ದೊಡ್ಡದಾಗಿದೆ ನೋಡಿ. ಪ್ಲ್ಯಾಂಟ್ಸ್ಗಳು ತುಂಬ ಚಿಕ್ಕವಿದ್ದವು, ಸ್ವಲ್ಪ ಮಣ್ಣೆಲ್ಲ ಲೂಸ್ ಮಾಡಿದ್ದೀನಿ. ಇದನ್ನೆಲ್ಲ ಕಟ್ ಮಾಡಿದ್ದೆ, ರೀಪಾಟಿಂಗ್ ಮಾಡಬೇಕು, ಬಟ್ ಟೈಮ್ ಇಲ್ಲ. ತುಳಸಿನ ಅವಾಗವಾಗ ಈ ಥರ ಕಟ್ ಮಾಡ್ತಾ ಇರ್ತೀನಿ, ಆಗ ತುಳಸಿ ತುಂಬ ಚೆನ್ನಾಗಿ ಬರುತ್ತೆ. ಇದು ನೋಡಿ ಪಾರಿಜಾತ, ಪಾರಿಜಾತ ಫ್ಲವರ್ ಕೂಡ ಬಿಡ್ತಾ ಇದೆ. ಇದು ತುಂಬ ಬಿಟ್ಟಿದೆ. ಏನಂದರೆ ಈ ಗಿಡದಲ್ಲಿ ಎಲ್ಲೋ ಇಶ್ ಆಗುತ್ತೆ, ಅದೇ ಒಂದು ಸ್ವಲ್ಪ ಬೇಜಾರು. ಬಟ್ ಹೂವು ಮಾತ್ರ ಬಿಟ್ಟಾಗ ತುಂಬ ಲುಕ್ಕಾಗಿ ಕಾಣಿಸುತ್ತೆ. ಇದು ಚೆನ್ನಾಗಿ, ಇದು ಫ್ಲವರ್ಸ್ ಬಿಟ್ಟರೆ ಈ ಥರ ಫ್ಲವರ್ಸ್ ಬಿಡುತ್ತೆ. ತುಂಬ ಫ್ಲವರ್ಸ್ ಬಿಟ್ಟಾಗ ನೋಡೋದಕ್ಕೆ ಒಂಥರ ಲುಕ್ಕಾಗಿ ಕಾಣಿಸುತ್ತೆ. ಜಡೆ ಪ್ಲ್ಯಾಂಟು ತುಂಬ ದೊಡ್ಡದಾಗಿ ಬೆಳೆದಿತ್ತು, ಮೊನ್ನೆ ಸ್ವಲ್ಪ ಅದಕ್ಕೆ ಕಟ್ ಮಾಡಿದ್ದೀನಿ. ಇದು ಇದಂತೂ ಅರೇಕಾ ಪ್ಲ್ಯಾಂಟ್ ಎಷ್ಟು ಚೆನ್ನಾಗಿ ದೊಡ್ಡ ದೊಡ್ಡದಾಗಿ ಉದ್ದ ಬರುತ್ತೆ. ಸಿಂಗಲ್ ಪ್ಲೇಸಲ್ಲಿ ಇಡೋದಕ್ಕೆ ತುಂಬ ಚೆನ್ನಾಗಿರುತ್ತೆ. ಇದು ಅಷ್ಟೇ, ಒಂದು ಕಡ್ಡಿ ಇಟ್ಟರೆ ಸಾಕು, ಬರ್ತಾ ಹೋಗುತ್ತೆ. ಅದು ನದಿ ದಂಡದಲ್ಲಿ ಬಿಡುತ್ತಲ್ಲ, ಆ ಗಿಡ ಚೆನ್ನಾಗಿರುತ್ತೆ. ಸ್ವಲ್ಪ ಅಲ್ಲಿ ಸ್ವಲ್ಪ ಇಲ್ಲಿ ಸ್ವಲ್ಪ ಪುದೀನ ಹಾಕ್ಕೊಂಡಿದ್ದೀನಿ. ನಂಗೆ ಸ್ವಲ್ಪ ಪುದೀನ ಸಾಕು, ಅದಕ್ಕೆ ನಾನು ಇಲ್ಲೇ ಪಾಟಲ್ಲಿ ಇಟ್ಕೊಂಡಿದ್ದೀನಿ. ಮೊದಲೆಲ್ಲ ಹೀಗೆ ಇಟ್ಕೊಳ್ತಿದ್ದೆ, ಈಗ ಸ್ವಲ್ಪ ದಿನದಿಂದ ಬಿಟ್ಟಿದ್ದೆ. ಈಗ ಮೊನ್ನೆ ತಂದೆ ಪ ಪುದೀನ ತಂದಮೇಲೆ ಈ ಥರ ಹಾಕ್ತೀನಿ ನೋಡಿ. ಬೇರನ್ನ ತೊಗೊಂಡು ಬಂದು ಈ ಥರ ಇಟ್ಟರೆ ಚೆನ್ನಾಗಿ ಬರುತ್ತೆ. ಈ ಕಡೆ ಇಲ್ಲೊಂದು ಈ ಗಿಡದಲ್ಲಿ ಇದು ಫ್ಲವರ್ ಬಿಡುತ್ತೆ. ನಮ್ಮ ಲಡ್ಡು ಎಲ್ಲ ಕಿತ್ತಾಕ್ತಾಳೆ. ಈ ಇದನ್ನು ಒಂದೇ ಕಡ್ಡಿ ಇಟ್ಟಿದ್ದೆ, ಎಷ್ಟೊಂದು ಬಂದುಬಿಟ್ಟಿದೆ.
ಹ್ಞೂ ಈ ಕಡೆ ಮೊನ್ನೆ ಮ್ಯಾಟ್ಸ್ ಎಲ್ಲ ವಾಶ್ ಮಾಡಿ ಹಾಕಿದ್ದೆ, ಅವನ್ನೆಲ್ಲ ತೊಗೊಂಡು ಬರಬೇಕು. ಶೂಗಳು ವಾಶ್ ಮಾಡಬೇಕು. ಲಡ್ಡು ವಾಕರ್ ಆಚೆನೇ ಇಟ್ಟಿದ್ವಿ, ಒಳಗಡೆ ಇಟ್ಕೋಬೇಕು. ಮೊನ್ನೆ ಕ್ಲೀನ್ ಮಾಡ್ತಿರುವಾಗ ಆಚೆ ಇಟ್ಟಿದ್ದೆ, ಸ್ವಲ್ಪ ಡ್ರೈ ಆಗಲಿ ಅಂತೇಳಿ. ನಮ್ಮ ಮನೆಯವರು ಸನನ್ನ ಕ್ಲಾಸಿಗೆ ಬಿಟ್ಟು ಬರೋಕ್ಕೆ ಹೋಗಿದ್ದಾರೆ.
ಎಲ್ಲಿ ಲಡ್ಡು ಕಾಣಿಸು? ಯಾರು ಅನ್ಕೊಂಡವನ ಬಾಯಲ್ಲಿ?
ಎಲ್ಲೋಡೆ ಬಂದೆ ಇರೆ. Sana, come this side. Dog ಹತ್ರ ಹೋಗಿದ್ದ, ಹೋಗಿ ಬರಕ್ಕೆ ಹೋಗಿ. ಅದು ಫೋರ್ಸ್ ಕೊಡ್ತಾ ಇದೆ. ದೂರ ದೂರ ಕಚ್ಬಿಡುತ್ತೆ. ದೂರ ಹಾಯ್ ಮಾಡು ದೂರ.
ಹ್ಞೂ ಬಾಜೆ ಇವಾಗ ಆಚೆ ಹೋದೆ, ಇನ್ನೂ ಊಟ ಮಾಡಿಲ್ಲ, ಹೇಳ್ಕೊಟ್ಬಿಟ್ಟು.
ಗಿಫ್ಟ್ ಕೊಡು. ಹೋಗಿ ನೀವು, ನಾನು ಬರಲ್ಲ, ನೀವು ಹೋಗಿ ಬರ್ರಿ. ನೀನು ಹೋಗು, ನೀನು ಹೋಗು ಪಪ್ಪ ಜೊತೆ. ಹೋಗು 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 ಹೋಗು.
ನಮ್ಮ ಯಜಮಾನ್ರು ಆಫೀಸ್ ಅವ್ರದ್ದೇ ಒಂದು ಗೃಹ ಪ್ರವೇಶ ಇತ್ತು. ನಾವು ಜನ ಜಾಸ್ತಿ ಇರ್ತಾರಲ್ವ, ಮಗು ಇಟ್ಕೊಂಡು ಬೇಡ ಹೋಗೋದು, ಬನ್ನಿ ಹೋಗಿ ಬನ್ನಿ ಅಂತಂದೆ. ಈ ಸಲ ಹೋಗಿ ಪಪ್ಪ ಜೊತೆ ಅಂದರೆ ನೀನು ಬಾ ನೀನು ಬಾ ಅಂತ ಹಠ ಮಾಡಿದ್ರು. ಸರಿ, ಮನೆಗೆ ಇರ್ತೀವಲ್ಲ ಹೋಗಿ ಬರೋಣ ಅಂತೇಳಿ ಡಿಸೈಡಾಗಿ, ಅಂದರೆ ಸ್ವಲ್ಪ ಲೇಟಾಗೆ ಹೋದ್ವಿ, ಒನ್ ಒನ್ ಓ ಕ್ಲಾಕ್ ಹಂಗೆ.
ಇಲ್ಲ.
ಬೇಗ ಹೋದರೆ ತುಂಬ ಜನ ಇರ್ತಾರೆ, ಕ್ರೌಡ್ ಇರುತ್ತೆ, ಸ್ವಲ್ಪ ಕಡಿಮೆ ಆಗಿರ್ತಾರೆ ಅಂತೇಳಿ. ಡೆಕೋರೇಷನ್ಸ್ ಅಂತೂ ತುಂಬ ಚೆನ್ನಾಗಿ ಮಾಡ್ತಾರೆ. ನನಗೆ ಅಲ್ಲಿ ಡೆಕೋರೇಷನ್ಸು ಪೂಜೆ ತುಂಬ ಇಷ್ಟ ಆಯಿತು. ಹಾಗಾಗಿ ಎಲ್ಲನೂ ನೀಟಾಗಿ ಕ್ಯಾಪ್ಚರ್ ಮಾಡಿಕೊಂಡೆ. ನನಗೆ ಆ ವಿಂಡೋ ಸೈಡಲ್ಲಿ ಹಾಕಿದಾರಲ್ಲ ಆ ಬೆಡ್ ಅಂತೂ really I like so much, ಅಂದರೆ ಸೋ ಮಚ್. ನಂಗೆ ತುಂಬ ಇಷ್ಟ ಆ ಥರ ವಿಂಡೋ ಸೈಡಲ್ಲಿ. ನಾನು ಯಾವ ಥರ ಕಾಣಿಸ್ತಾ ಇದ್ದೀನಿ ಅಂತ ಮಿರರಲ್ಲಿ ತೋರಿಸಿದೆ.
ನನಗೆ ಈ ಪೂಜೆ ಎಲ್ಲ ನಂಗೆ ತುಂಬ ಇಷ್ಟ.
ಅಕ್ಕಿಲಿ ಎಷ್ಟು ಚೆನ್ನಾಗಿ ಮಾಡಿದಾರಲ್ಲ.
ಇದೆಲ್ಲ ಅಕ್ಕಿನಲ್ಲಿ ಕಲರ್ ಕಲರ್ ಅಕ್ಕಿ ಹಾಕಿ ಮಾಡಿರೋವಂಥದ್ದು. ನನಗೆ ಅದು ಸಿಕ್ಕಾಪಟ್ಟೆ ಇಷ್ಟ ಆಯಿತು.
ಸಿಂಕ್ ಕ್ಲೋಸ್ ಮಾಡ್ಬಿಟ್ಟು ಆ ಥರ ಮಾಡಿದ್ರಾ?
ನಾನು ಕೂಡ ಫ್ಯೂಚರಲ್ಲಿ ಮನೆ ಕಟ್ಟಿದ್ರೆ ಆ ಥರ ಮಾಡಿಸ್ಬೇಕು ಅಂತ ತುಂಬ ಆಸೆ ಆಯಿತು.
ವೆಯ್ಟ್ ಮಾ, ಇರೇ ನಿಂದಿದೆ.
ಈ ಕಡೆ ಕಿಚನಲ್ಲಿ ಡಿಫ್ರೆಂಟ್ ಡಿಫ್ರೆಂಟಾಗಿ ಏನೇನೋ ಇಟ್ಟು ಮಾಡಿದರು.
ನನ್ನ ನನ್ನ
ನನಗೆ ಅಷ್ಟಾಗಿ ಎಲ್ಲನೂ ಗೊತ್ತಿಲ್ಲ, ಬಟ್ ನೋಡೋದಕ್ಕೆ ಚೆನ್ನಾಗಿರುತ್ತೆ ಅಂತ ನಾನು ಯಾವುದೇ ಮನೆ ಗೃಹ ಪ್ರವೇಶಕ್ಕೆ ಹೋದಾಗ ಅಲ್ಲಿಂದ ಕ್ಯಾಪ್ಚರ್ ಮಾಡಿ ಇಟ್ಕೊಳ್ತೀನಿ. ಹಾಗೆ ಕ್ಯಾಪ್ಚರ್ ಮಾಡಿ ಇಟ್ಕೊಂಡಿದ್ದನ್ನು ನಿಮ್ಮ ಜೊತೆ ಕೂಡ ಶೇರ್ ಮಾಡ್ಕೊಳ್ತೀನಿ. ಎಷ್ಟು ಚೆನ್ನಾಗಿದೆ ಅಲ್ವಾ? ನಂಗೆ ತುಂಬ ಇಷ್ಟ ಈ ಥರ ಎಲ್ಲ ಅಲಂಕಾರ ಮಾಡಿಸೋದು. ನನಗೆ ಇದು ಎಸ್ಪೆಷಲಿ ತುಂಬ ಇಷ್ಟ ಆಯಿತು. ಇದು ಒನಕೆ ಅಂತ ಕರೀತಾರೆ ನಮ್ಮ ಕಡೆ. ಅದು ಒನಕೆಗೆ ಅವರು ಗೌರಿ ಥರ ಅಲಂಕಾರ ಮಾಡಿ ಅದಕ್ಕೊಂದು ಬ್ಲೌಸ್ ಪೀಸಲ್ಲಿ ಉಡಿಸಿ ಎಷ್ಟು ಚೆಂದ ಮಾಡಿದರು. ಪೂಜೆಗೆ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ನೋಡಿ, ಎಷ್ಟೊಂದೆಲ್ಲ ಪೂಜೆಗಳನ್ನ ಮಾಡಿಸಿದ್ದಾರೆ. ಆ ಲೇಔಟಲ್ಲಿ ಮನೆಗಳು ಸ್ವಲ್ಪ ಕಡಿಮೆನೇ, ಬಟ್ ತುಂಬ ಚೆನ್ನಾಗಿ ಕಟ್ಟಿದ್ದಾರೆ.
ಆ ರೂಮಲ್ಲೂ ಏನೋ ಮಾಡಿದ್ದೀರಾ?
ನನಗೆ ಇಷ್ಟ ಆಯಿತು, ಪರ್ಸ್ನಲಿ I like.
ಏನು ಮಾಡಲ್ಲ.
ಇದು ಕೂಡ ಅಷ್ಟೇ, ಈ ಪೂಜೆನೂ ನನಗೆ ಇಷ್ಟ ಆಯಿತು. ಈ ಪೂಜೆ ಅಲಂಕಾರ ಮಾಡಿದಾರಲ್ವ, ಇದು ರಂಗೋಲಿ ಹಂಗೆ ಅನಿಸುತ್ತೆ ಮೇ ಬಿ ಅಕ್ಕಿ. ಇದು ರಂಗೋಲಿ ಅಲ್ಲಿ ಅಕ್ಕಿನಲ್ಲಿ ಮಾಡಿದ್ದು. ಇದು ಕಲರ್ಸಲ್ಲಿ ಇದು ಚೆನ್ನಾಗಿತ್ತು. ಹಾಗೆ ಔಟ್ಸೈಡು ಪಕ್ಕದ ಮನೆಯಲ್ಲಿ ಗಿಡಗಳು ಚೆನ್ನಾಗಿದ್ವು. ಎಸ್ಪೆಷಲಿ ನಾನು ಕಪ್ಪು ತುಳಸಿ ಇತ್ತು, ಕೃಷ್ಣ ತುಳಸಿ ನೋಡಿದ್ನ. ಮನೆ ಹತ್ರ ಕೃಷ್ಣ ತುಳಸಿ ಬೇಕು ಅಂತ ಎಷ್ಟೋ ದಿನದಿಂದ ಅಂದ್ಕೊಳ್ತಿದ್ದೆ. ಇಲ್ಲಿ ಎಷ್ಟೊಂದು ಕೃಷ್ಣ ತುಳಸಿಗಳು ಬಿಟ್ಟಿದ್ವು. ಹಾಗಾಗಿ ಅಲ್ಲಿ ಕೃಷ್ಣ ತುಳಸಿ ಇತ್ತು. ಹಾಗಾಗಿ ನನಗೆ ಅದನ್ನು ನೋಡಿದ ತಕ್ಷಣ ಕ್ಯಾಪ್ಚರ್ ಮಾಡಬೇಕು. ಸ್ಪೆಷಲಿ ಆ ಕೃಷ್ಣ ತುಳಸಿನ ನೋಡಿದ್ನಲ್ಲ, ಅದು ಇಷ್ಟ ಆಯಿತು ಅಂತೇಳಿ ವಿಡಿಯೋ ಮಾಡಿಕೊಂಡೆ. ಹಾಗೆ ಊಟ ಎಲ್ಲ ಮುಗಿಸ್ಕೊಂಡು ಮನೆಗೆ ಬಂದ್ವಿ. ಈಗ ನಾನು ಸ್ವಲ್ಪ ಕ್ಲಿಪ್ಸ್ನ ಆ್ಯಡ್ ಮಾಡಿದ್ದೀನಿ. ಓಕೆ ಫ್ರೆಂಡ್ಸ್, ನಾನು ವೀಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. ವಿಡಿಯೋ ಇಷ್ಟ ಆಗಿದ್ದಲ್ಲಿ ಪ್ಲೀಸ್ ಮರೀದೆ ಏನು ಮಾಡಬೇಕು ಅಂತ ಗೊತ್ತಲ್ವಾ? ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರೋ ಬೆಲ್ ಬಸನ್ ಬೆಲ್ ಬಟನ್ನ ಪ್ರೆಸ್ ಮಾಡಿದ್ರೆ ನಾನು ಮಾಡುವಂತಹ ನೆಕ್ಸ್ಟ್ ವಿಡಿಯೋ ನೋಟಿಫಿಕೇಷನ್ ನಿಮ್ಗೆ ಬರುತ್ತೆ. Thank you for watching. ಮತ್ತೊಂದು ವಿಡಿಯೋ ಜೊತೆ ಬರ್ತೀನಿ. ಅಲ್ಲಿವರೆಗೂ ಟಾಟಾ, ಬಾಯ್ ಬಾಯ್. ಮರೀದೆ ಸಬ್ಸ್ಕ್ರೈಬ್ ಮಾಡಿ.